ಓಂ ಸಾಯಿರಾಮ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಸ್ಕಿನ್ ಟೈಟ್ನಿಂಗ್ ಮಸಾಜ್ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಆಲಿವ್ ಆಯಿಲ್ ಇಲ್ಲಾಂದರೆ ಕೋಕೋನಟ್ ಆಯಿಲು, ಕೋಲ್ಡ್ ಕ್ರೀಮ್ ಯಾವುದಾದ್ರೂ ಇದ್ರೂ ಮಾಡ್ಬೋದು. ನಾನಿದು ನಿಮಗೆ ಆಲಿವ್ ಆಯಿಲಲ್ಲಿ ಮಾಡ್ತಾಯಿರೋದು. ಸ್ಕಿನ್ ಟೈಟ್ನಿಂಗ್ ಆಗಿರುತ್ತೆ. ಲೇಡೀಸ್ಗೆ ಫಸ್ಟು ನೆಕ್ ಹತ್ರ, ಮತ್ತು ಈ ಲಿಪ್ಸ್ ಹತ್ರ, ಮತ್ತು ಕಣ್ಣತ್ರ, ಈ ಮೂರು ಕಡೆ ಬೇಗ ರಿಂಕಲ್ಸ್ ಕಾಣಿಸ್ಕೊಂಬಿಡುತ್ತೆ. ಸೊ ಒಂದು ಸ್ನಾನಕ್ಕೊಂದು ಅರ್ಧ ಗಂಟೆ ಒನ್ ಅವರ್ ಮುಂಚೆ ಈ ಥರ ಒಂದು ಸ್ವಲ್ಪ ಒಂದು five to ten minutes massage ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಕಿನ್ ಆಮೇಲೆ ತುಂಬ ಗ್ಲೋ ಆಗು ಕಾಣಿಸುತ್ತೆ. ನೋಡಿ, ಈ ಥರ ಮಸಾಜ್ ಮಾಡಿ ಅಪ್ವರ್ಡ್ಸ್ ಮಾಡ್ತಾ ಇರಬೇಕು. ನಾನು ಕಿವಿಗೂ ಜನ್ರಲಾಗಿ ಪಾರ್ಲರ್ ಇದ್ದಾಗಲೂ ಅಷ್ಟೇ ಕಿವಿಗೂ ನಾನು ಮಸಾಜ್ ಕೊಡ್ತೀನಿ. ಯಾಕೆಂದರೆ ನೆಕ್, ಕಿವಿ ಎಲ್ಲ ಸೇರಿನೇ ನಾವು ಮೇಕಪ್ ಮಾಡೋವಾಗ ಮಾಡಬೇಕಾಗಿರೋದು. ಕೆಲವರು ಬರೀ ಎರಡು ಕೆನ್ನೆಗೆ ಮಾತ್ರ ಮಾಡ್ತಾಯಿರ್ತಾರೆ, ಅದು ಸರಿಯಲ್ಲ. ಇದು ಈ ಥರ ಮಾಡಿ ನೋಡಿ ಒಂದು ಸತಿ, ಚೆನ್ನಾಗಿರುತ್ತೆ. ಮತ್ತು ನೋಡಿ, ಅಲ್ಲಿ ಐಬ್ರೋಸ್ ಹತ್ರ ನಾವು ಈ ಥರ ಮಸಾಜ್ ಮಾಡೋದ್ರಿಂದ ನಮಗೆ ಸೈನಸ್ ಏನಾದರೂ ಇದ್ದರೆ, ನೀರು ತುಂಬಿಕೊಂಡಿದ್ರೆ, ಕಫ ತುಂಬಿಕೊಂಡಿದ್ರೆ ಎಲ್ಲ ಸ್ವಲ್ಪ ಆರಾಮ ಅನಿಸುತ್ತೆ. ನೋಡಿ, ಟೆಂಪಲ್ ಆ ಥರ ಎರಡು ಕಡೆ ನಾವು ಈ ಥರ ಮಸಾಜ್ ಒಂದು ಟೂ ಮಿನಿಟ್ಸ್ ಕೊಟ್ಟರು ನಮಗೆ ಎಷ್ಟು ಆರಾಮಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೈಯಲ್ಲಿ ಬಂದು ಒಂದು ಬೆರಳಲ್ಲಿ ಬಂದು ನಾವು ಕಣ್ಣತ್ರ ಮಸಾಜ್ ಮಾಡಬೇಕು, ಎಲ್ಲ ಬೆರಳಲ್ಲೂ ಮಾಡೋಂಗಿಲ್ಲ ನಾವು, ಯಾಕೆಂದರೆ ಅಲ್ಲಿ ತುಂಬ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು. ತುಂಬ ಚೆನ್ನಾಗಿ ನಿಧಾನವಾಗಿ ನೋಡಿ, ಅಲ್ಲಿ ಟೆಂಪಲ್ ಅಂತ ಹೇಳ್ತೀವಲ್ಲ, ಅಲ್ಲೇ ಮಸಾಜ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಸ್ಟ್ರೆಸ್ಸು ರಿಲೀಫ್ ಆಗುತ್ತೆ, ಒಂಥರ ಸ್ಕಿನ್ನು ಟೈಟ್ನಿಂಗ್ ಆಗುತ್ತೆ. ಒಂದು ವೀಕ್ಲಿ ಒನ್ಸ್ ಇಲ್ಲಾಂದರೆ ಮಂತ್ಲಿ ಟ್ವೈಸ್ ಆದರೂ ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಒಂದು ಸತಿ ಮಾಡಿ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ ನಾನು ಹೇಳೋದಕ್ಕಿಂತ. ನಾನು ಮಾಡ್ತಾಯಿರೋ Video ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸಲ್ಲಿ ಏನಾದರೂ ಡಿಫ್ರೆಂಟ್ ಆಗಿದ್ದರೆ ಹೇಳಿ. Thank you friends.